Mrs Nisha ತಮ್ಮ ತರಗತಿಯ ಮಕ್ಕಳಿಗೆ ಪಾಠವನ್ನು ಮಾಡುತ್ತಿದ್ದರು. ಮಕ್ಕಳು ಕಾಗದ ವಿಮಾನವೊಂದನ್ನು ಮಾಡಿ ಅವಳ ತಲೆಗೆ ಎಸೆಯುತ್ತಾರೆ. ಅವಳಿಗೆ ಕೋಪ ಬರುತ್ತೆ. ಟೀಚರ್ ಕೇಳ್ತಾರೆ, ಯಾರು ಮಾಡಿದರು ಇದನ್ನು ಅಂತ. ನೀವು ಗೆಸ್ ಮಾಡಿ ನೋಡೋಣ ಯಾರಿರಬಹುದು ಅಂತ. ನಿಮ್ಮ ಸಮಯ ಈಗ ಶುರು. ನಿಮ್ಮ ಸಮಯ ಮುಗೀತು. ಕಾಗದದ ಕಲರ್ ಬಣ್ಣವು ನಾಲ್ಕನೇ ಮಗುವಿನ ಪುಸ್ತಕಕ್ಕೆ ಹೊಂದಾಣಿಕೆಯಾಗುತ್ತದೆ. ಹಾಗಾಗಿ ಈ ಮಗುವೇ ಎಸೆದಿರುವುದು ಅಂತ ಗೊತ್ತಾಗುತ್ತದೆ. ಹಾಗಿದ್ರೆ ಮುಂದಿನ ವಿಡಿಯೋಗೆ ಹೋಗುವ. ಈ ಸನ್ನಿವೇಶವನ್ನು ನೋಡಿ, ಇದು ಆಕ್ಸಿಡೆಂಟ್ ಅಥವಾ ಮರ್ಡರ್ ಆಗಿರಬಹುದಾ? ನಿಮ್ಮ ಸಮಯ ಈಗ ಶುರುವಾಗಿದೆ. ಯೋಚನೆ ಮಾಡಿ, ಬುದ್ಧಿ ಉಪಯೋಗಿಸಿ ಹೇಳಿ. ನಿಮ್ಮ ಸಮಯ ಮುಗಿದಿದೆ. ಈ ವ್ಯಕ್ತಿ ಅಂಗವಿಕಲ, ಆದ್ದರಿಂದ ಅವನಿಗೆ ಕಾರು ಓಡಿಸುವುದು ಕಷ್ಟವಾಗುತ್ತದೆ. ಅವನ ಎಡ ಜೇಬಿನಲ್ಲಿಯೂ ಕೀಲಿ ಇದೆ, ಆದರೆ ಅವನ ಎಡಗೈ ಮುರಿದಿದೆ. ಅವನಿಗೆ ತನ್ನ ಎಡ ಜೇಬಿನಲ್ಲಿರುವ ಕೀಲಿಯನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಇದು ಆಕ್ಸಿಡೆಂಟ್ ಆಗಿರಬಹುದು. ವಿಮಾನ ನಿಲ್ದಾಣದಿಂದ ಅಪರಾಧಿಯೊಬ್ಬರು ಪರಾರಿಯಾಗಲಿದ್ದಾರೆ ಎಂಬ ಮಾಹಿತಿ ಪೊಲೀಸರಿಗೆ ಸಿಕ್ಕಿತು. ಮೆಹುಲ್ ತಂಡದೊಂದಿಗೆ ವಿಮಾನ ನಿಲ್ದಾಣಕ್ಕೆ ಆಗಮಿಸುತ್ತಾನೆ. ಹೆಚ್ಚಿನ ತನಿಖೆಯಲ್ಲಿ ಅಪರಾಧಿ ನಕಲಿ ಪಾಸ್ಪೋರ್ಟ್ ಹೊಂದಿದ್ದಾನೆಂದು ತಿಳಿದು ಬಂದಿದೆ ಎಂದು ಪೊಲೀಸರಿಗೆ ಗೊತ್ತಾಗುತ್ತದೆ. ಪೊಲೀಸ್ ಈ ಎರಡು ವ್ಯಕ್ತಿಯ ಮೇಲೆ ಅನುಮಾನಗೊಂಡು ಪಾಸ್ಪೋರ್ಟ್ ಚೆಕ್ ಮಾಡುತ್ತಾರೆ. ಈ ಇಬ್ಬರು ವ್ಯಕ್ತಿಯಲ್ಲಿ ಯಾವ ವ್ಯಕ್ತಿಯ ಪಾಸ್ಪೋರ್ಟ್ ಫೇಕ್ ಆಗಿರಬಹುದು ಎಂದು ಹೇಳಿ ನೋಡೋಣ. ನಿಮ್ಮ ಸಮಯ ಈಗ ಶುರು. ನಿಮ್ಮ ಸಮಯ ಮುಗಿದಿದೆ. ನೀವು ಎನ ಪಾಸ್ಪೋರ್ಟ್ ದಿನಾಂಕವನ್ನು ನೋಡಿದರೆ ಅದು ಏಪ್ರಿಲ್ 31 ಆಗಿದೆ. ಹಾಗಾಗಿ ಇದು ನಕಲಿ ಪಾಸ್ಪೋರ್ಟ್ ಆಗಿದೆ. ರಾಜು ಮತ್ತು ಅವರ ಕುಟುಂಬ ಬೀಚ್ನಲ್ಲಿ ಮೋಜಿನ ಸಮಯ ಕಳೆಯುತ್ತಿದ್ದರು. ಆಡುವಾಗ ಚೆಂಡು ಮರಗಳಲ್ಲಿ ಕಳೆದು ಹೋಗುತ್ತೆ. ರಾಜುವಿನ ಕಿರಿಯ ಮಗ ಚೆಂಡನ್ನು ಹುಡುಕುತ್ತಾ ಹೊರಗೆ ಹೋಗುತ್ತಾನೆ. ಆಗ ಯಾರೋ ಅವನನ್ನು ಅಪಹರಿಸುತ್ತಾರೆ. ಬಹಳ ಸಮಯದ ನಂತರವೂ ಅವನ ಮಗ ಬರದಿದ್ದಾಗ ಕುಟುಂಬವು ಅವನನ್ನು ಹುಡುಕಲು ಪ್ರಾರಂಭಿಸುತ್ತೆ. ಮೆಹುಲ್ ಹತ್ತಿರದಲ್ಲೇ ಇದ್ದು ಇದೆಲ್ಲವೂ ನಡೆಯುವುದನ್ನು ನೋಡ್ತಾನೆ. ಹಾಗೆ ಅವನು ಆ ಹುಡುಗನನ್ನು ಹುಡುಕಲು ಪ್ರಾರಂಭಿಸುತ್ತಾನೆ. ಮತ್ತೆ ಅವನು ಒಬ್ಬ ವ್ಯಕ್ತಿಯನ್ನು ಭೇಟಿಯಾಗುತ್ತಾನೆ. ಮೆಹುಲ್ ನಡೆದಿದ್ದೆಲ್ಲ ಆ ವ್ಯಕ್ತಿಗೆ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಅವನು ಇಲ್ಲೇ ಇದ್ದಾನೆ ಎಂದು ಯಾರು ಹೇಳಿದರು, ಮತ್ತೆ ನನಗೆ ಬೆಳಿಗ್ಗೆ ಏನೂ ತಿಳಿದಿಲ್ಲ ಅಂತ ಹೇಳ್ತಾನೆ. ಮತ್ತೆ ಇನ್ನೊಬ್ಬ ವ್ಯಕ್ತಿಯನ್ನು ಕಂಡುಕೊಳ್ತಾನೆ. ಇನ್ನೊಬ್ಬ ವ್ಯಕ್ತಿಯು ಕೂಡ ನಾನು ಈಗಷ್ಟೇ ಬೀಚಿಗೆ ಬಂದಿದ್ದೇನೆ, ಇದರ ಬಗ್ಗೆ ನನಗೇನೂ ತಿಳಿದಿಲ್ಲ ಅಂತ ಹೇಳ್ತಾನೆ. ಕೊನೆಯದಾಗಿ ಒಬ್ಬ ವ್ಯಕ್ತಿಯನ್ನು ಕಂಡುಕೊಳ್ತಾನೆ. ಆ ವ್ಯಕ್ತಿಯು ಕೂಡ ನನಗೇನೂ ಇದರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹಾಗಾದರೆ ನಿಮ್ಮ ಪ್ರಕಾರ ರಾಜುವಿನ ಮಗನನ್ನು ಯಾರು ಕಿಡ್ನಾಪ್ ಮಾಡಿದರು ಎಂದು ಹೇಳಿ ನೋಡೋಣ. ಈಗ ನಿಮ್ಮ ಟೈಮ್ ಶುರುವಾಗಿದೆ. ನಿಮ್ಮ ಸಮಯ ಮುಗಿದಿದೆ. ಈ ವ್ಯಕ್ತಿಯೇ ಅಪಹರಿಸಿರಬಹುದು, ಏಕೆಂದರೆ ರಾಜು ಮತ್ತು ಅವನ ಕುಟುಂಬದವರೆಲ್ಲರೂ ಮೂರನೇ ವ್ಯಕ್ತಿ ಧರಿಸಿರುವ ಅದೇ ಕ್ಯಾಪ್ ಧರಿಸಿದ್ದರು. ಹಾಗಾಗಿ ಈ ವ್ಯಕ್ತಿಯೇ ಆಗಿರಬಹುದು. ದೂರು ದಾಖಲಿಸಲು ಪೊಲೀಸ್ ಠಾಣೆಗೆ ರಕ್ತಪಿಶಾಚಿ ದಂಪತಿಗಳು ಬರುತ್ತಾರೆ. ಅವರ ಮಗು ನಿನ್ನೆ ರಾತ್ರಿಯಿಂದ ಕಾಣೆಯಾಗಿದೆ. ಅವನನ್ನು ಕೊನೆಯದಾಗಿ ನೋಡಿದ್ದು ಬೇಕರ್ ಸ್ಟ್ರೀಟ್ನಲ್ಲಿ ಅಂತ ಹೇಳ್ತಾರೆ. ಮೆಹುಲ್ ಆ ಬೀದಿಯ CCTV ರೆಕಾರ್ಡಿಂಗ್ಗಳನ್ನು ಪರಿಶೀಲಿಸಿ ಮತ್ತು ಮೂರು ಶಂಕಿತರನ್ನು ಗುರುತಿಸುತ್ತಾನೆ. ಈ ವ್ಯಕ್ತಿಗಳಲ್ಲಿ ಜೇಕ್, ರಾಬರ್ಟ್ ಮತ್ತು ಸುಸಾನ್ ಆಗಿರುತ್ತಾರೆ. ನೀವು ಹೇಳಿ ನೋಡೋಣ ಯಾರಿರಬಹುದು ಅಂತ. ನಿಮ್ಮ ಸಮಯ ಈಗ ಶುರು. ನಿಮ್ಮ ಅವಧಿ ಮುಗಿದಿದೆ. ಸುಶಾನ್ ಅಪಹರಣ ಮಾಡಿರಬಹುದು, ಏಕೆಂದರೆ ರಕ್ತ ಪಿಶಾಚಿಗಳಿಗೆ ಬಲೂನ್ಗಳು ಮತ್ತು ಮೇಣದ ಬತ್ತಿಗಳಿಗೆ ಆಸಕ್ತಿ ಇರುವುದಿಲ್ಲ. ಅವರಿಗೆ ಬೇಕಾಗಿರುವುದು ರಕ್ತ ಮಾತ್ರವಾಗಿರುತ್ತದೆ. ಶೀಲಾ ತನ್ನ ಮಗಳ ಜೊತೆ ಗಾರ್ಡನ್ಗೆ ಹೋಗ್ತಾಳೆ. ಅವಳಿಗೆ ಒಂದು ಕಾಲ್ನಲ್ಲಿ ಬ್ಯುಸಿಯಾಗಿರ್ತಾಳೆ. ಮುಸುಕು ಧರಿಸಿ ಒಬ್ಬ ವ್ಯಕ್ತಿ ಮಗಳ ಹತ್ತಿರ ಬಂದು ಅವಳನ್ನು ಅಪಹರಿಸಿಕೊಂಡು ಹೋಗ್ತಾನೆ. ಶೀಲಾ ಅಪಹರಣಕಾರನ ಒಂದು ನೋಟವನ್ನು ಮಾತ್ರ ನೋಡ್ತಾಳೆ. ಅವಳು ತಕ್ಷಣ ಮೆಹುಲ್ನ ಕರೆ ಮಾಡ್ತಾಳೆ. ಮೆಹುಲ್ ಘಟನಾ ಸ್ಥಳಕ್ಕೆ ಬರುತ್ತಾನೆ ಮತ್ತು ಶೀಲಾ ಇಡೀ ಘಟನೆಯನ್ನು ಮೆಹುಲ್ ಹತ್ತಿರ ಹೇಳ್ತಾಳೆ. ಮೆಹುಲ್ ಈ ನಾಲ್ಕು ವ್ಯಕ್ತಿಯ ಮೇಲೆ ಅನುಮಾನ ಪಡುತ್ತಾನೆ. ಈ ನಾಲ್ವರಲ್ಲಿ ನೀವು ಯಾರೆಂದು ಊಹಿಸಬಲ್ಲಿರಾ? ನಿಮ್ಮ ಸಮಯ ಈಗ ಶುರು. ನೀವು ಯೋಚಿಸುವ ಅವಧಿ ಮುಗಿದಿದೆ. ಅಪಹರಣಕಾರನ ಕುತ್ತಿಗೆಯ ಮೇಲೆ ಚರ್ಮ ಗುರುತು ಇತ್ತು. ಈ ಮೂರನೇ ವ್ಯಕ್ತಿಯ ಕುತ್ತಿಗೆಯ ಮೇಲೂ ಚರ್ಮ ಗುರುತಿದೆ. ಹಾಗಾಗಿ ಈ ವ್ಯಕ್ತಿಯೇ ಅಪಹರಣ ಮಾಡಿರಬಹುದು. ಜಾನ್ಸನ್ನ ಮಗನನ್ನು ಅಪಹರಿಸಿದ್ದೇವೆ ಎಂದು ಅಪಹರಣಕಾರರ ಜಾನ್ಸನ್ ನ ಕರೆ ಮಾಡಿ ಸುಲಿಗೆ ಕೇಳುತ್ತಿದ್ದರು. ಜಾನ್ಸನ್ ಶಾಲೆಯಲ್ಲಿ ತನ್ನ ಮಗನ ಶಿಕ್ಷಕರಿಗೆ ಕರೆ ಮಾಡಿ ನನ್ನ ಮಗ ಎಲ್ಲಿದ್ದಾನೆ ಎಂದು ಶಿಕ್ಷಕರಿಗೆ ಕೇಳ್ತಾನೆ. ಶಿಕ್ಷಕರು ನಿಮ್ಮ ಮಗ ಶಾಲೆಯಲ್ಲಿದ್ದಾನೆ ಎಂದು ಉತ್ತರಿಸುತ್ತಾಳೆ ಮತ್ತು ಜಾನ್ಸನ್ಗೆ ಮಗನ ಚಿತ್ರವನ್ನು ಕಳಿಸುತ್ತಾಳೆ. ಮಗನ ಚಿತ್ರವನ್ನು ನೋಡಿದ ಜಾನ್ಸನ್ಗೆ ಸ್ವಲ್ಪ ನಿರಾಳವಾಗುತ್ತೆ. ಆದರೆ ಸ್ವಲ್ಪ ಸಮಯದ ನಂತರವೂ ಶಾಲೆಯಿಂದ ನಿಮ್ಮ ಮಗ ಅಪಹರಿಸಲಾಗಿದೆ ಎಂದು ಕರೆ ಬರುತ್ತೆ. ಜಾನ್ಸನ್ ಅಪಹರಣದ ಬಗ್ಗೆ ಮೆಹುಲ್ಗೆ ಮಾಹಿತಿ ನೀಡ್ತಾನೆ ಮತ್ತು ಅವನ ಮಗನ ಚಿತ್ರವನ್ನು ಮೆಹುಲ್ಗೆ ಕಳಿಸ್ತಾನೆ. ಮೆಹುಲ್ ಶಾಲೆಯಲ್ಲಿ ಕಂಡ ಎಲ್ಲ ಕಾರುಗಳ ಮಾಹಿತಿಯನ್ನು ಸಂಗ್ರಹಿಸುತ್ತಾನೆ. ಮೆಹುಲ್ಗೆ ಈ ಮೂರು ಕಾರುಗಳ ಅನುಮಾನಾಸ್ಪದವಾಗಿ ಕಾಣ್ತವೆ. ಈ ಮೂರು ಕಾರುಗಳನ್ನು ನೋಡಿದರೆ ಯಾವ ಕಾರನ್ನು ಅಪಹರಣಕ್ಕೆ ಬಳಸಲಾಗಿದೆ ಎಂದು ನೀವು ಊಹಿಸಬಹುದು? ನಿಮ್ಮ ಸಮಯ ಈಗ ಶುರುವಾಗಿದೆ. ಯೋಚಿಸುವ ಸಮಯ ಮುಗಿದಿದೆ. ಟೀಚರ್ ಕಳಿಸಿದ್ದ ಫೋಟೋವನ್ನು ಮತ್ತು ಈ ಚಿತ್ರವನ್ನು ನೋಡಿದರೆ ಜಾನ್ಸನ್ನ ಮಗನ ಬಾಟಲ್ ಮೂಲಕ ನೀರು ಕುಡಿಯುತ್ತಿದ್ದ. ಆ ಬಾಟಲ್ ಕಾರ್ ಎರಡರ ಒಳಗೆ ಅದೇ ಬಾಟಲಿಯನ್ನು ನೀವು ಕಾಣಬಹುದು. ಹಾಗಾಗಿ ಈ ಕಾರಿನ ಮೂಲಕ ಜಾನ್ಸನ್ನ ಮಗನನ್ನು ಅಪಹರಿಸಿರಬಹುದು. ಇದು ಆತ್ಮಹತ್ಯೆಯೋ ಅಥವಾ ಕೊಲೆಯೋ ಎಂದು ಊಹಿಸಬಲ್ಲಿರಾ? ನಿಮಗೆ 10 ನಿಮಿಷ ಕಾಲಾವಕಾಶವಿರುತ್ತದೆ. ನಿಮ್ಮ ಸಮಯ ಈಗ ಶುರುವಾಗಿದೆ. ನಿಮ್ಮ ಸಮಯ ಮುಗಿದಿದೆ. ವ್ಯಕ್ತಿಯ ತಲೆಯ ಎಡಭಾಗದಲ್ಲಿ ಗುಂಡು ಹಾರಿಸಲಾಗಿದೆ. ಆದರೆ ಅವನು ತನ್ನ ಬಲಗೈಯಲ್ಲಿ ಗನ್ ಹಿಡಿದಿದ್ದಾನೆ. ಇದು ಸಾಧ್ಯವಿಲ್ಲ. ಆತನನ್ನು ಕೊಲೆ ಮಾಡಲಾಗಿದೆ.